ಹಾಯ್ ಫ್ರೆಂಡ್ಸ್, ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಗುರುವಾರದ ಬೆಳಗ್ಗೆ ವ್ಲಾಗು. ಬೆಳಗ್ಗೆ ಎದ್ದು ಇವತ್ತು ಬೆಳಗಿನ ಜಾವನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಫ್ರೆಶ್ ಅಪ್ ಆಗಿ ದೇವ್ರ ಕೈ ಮುಗಿದು ಅಡುಗೆ ಮನೆಗೆ ಬರ್ತಿದ್ದೀನಿ ಇವತ್ತು ಬೆಳಗ್ಗೆನೆ. ಯಾವಾಗಲೂ ಬೆಳಗ್ಗೆ ಎದ್ದು ನಾನು ಬಾಗಿಲು ಗುಡಿಸಿ ಬಾಗಿಲಿಗೆ ರಂಗೋಲಿ ಹಾಕ್ತಿದ್ದೆ. ಆದರೆ ಇವತ್ತು ಅಡುಗೆ ಮನೆಗೆ ಬರ್ತಾಯಿದ್ದೀನಿ. ಯಾಕೆ ಅಂದರೆ ನಮ್ಮ ಯಜಮಾನ್ರಿಗೆ ಇವಾಗ ಅವರು ಬೇರೆ ಕಡೆ ಕೆಲ್ಸಕ್ಕೆ ಸೇರಿದಾರಲ್ಲ, ಅವ್ರಿಗೆ ಟಿಫನ್ ಮಾಡಿಕೊಡ್ಬೇಕು. ನಿನ್ನೆಯಿಂದ ಮೂರು ದಿವಸದಿಂದ ಇದು ಮಾಡ್ತಾಯಿದ್ದೀನಿ. ವಾರದಲ್ಲಿ ಹೋಗಿ ಸೇರ್ಕೊಂಡಿದ್ದಾರೆ ಕೆಲಸಕ್ಕೆ. ಇನ್ನು ಈ ತೋಟದ ಕೆಲಸ ಅಷ್ಟೊಂದು ಸಿಗ್ತಾ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಬೇರೆ ಕಡೆ ಅಂತ ಕೆಲಸಕ್ಕೆ ಸೇರಿಕೊಂಡಿದ್ದಾರೆ. ಅವ್ರಿಗೆ ಮುಂಚೆ ಎಲ್ಲ ಹೋಗ್ತಾಯಿದ್ರು ತೋಟದ ಕೆಲಸಕ್ಕೆ, ಆದರೆ ಬೆಳಗ್ಗೆ ಟೈಮು ಅಡುಗೆನೂ ಮಾಡ್ತಾಯಿರಲಿಲ್ಲ. ಇವಾಗ ಬಾಕ್ಸ್ ತೊಗೊಂಡೋಗ್ಬೇಕು ಅಂತ ಹೇಳ್ತಾಯಿದ್ರು. ಮಾ ಅದಕ್ಕೆ ಸರಿ ಬಾಕ್ಸ್ಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಾಕ್ಸ್ಗೆ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಅಂತ ಏನೂ ಇಲ್ಲ ಫ್ರೆಂಡ್ಸ್. ನಿನ್ನೆ ಪಲಾವು ಮತ್ತು ಮೊಸರು ಬಜ್ಜಿ ಮಾಡಿಕೊಟ್ಟೆ. ಮತ್ತು ಸಂಜೆ ಬಂದುಬಿಟ್ಟು ಅವರು ಇನ್ನು ಮುಂದೆ ನನಗೆ ಟಿಫನ್ ಐಟಮ್ ಎಲ್ಲ ಏನು ಬೇಡ, ಮುದ್ದೆನೇ ಮಾಡಿಕೊಡು ಅಂತಂದ್ಬಿಟ್ರು. ಇನ್ನು ಸರಿ ಏನು ಮಾಡೋಕ್ಕಾಗುತ್ತೆ ಅಂತಂದ್ಬಿಟ್ಟು ಇವತ್ತು ಬೇಳೆ ಸಾಂಬಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡೆ ಇನ್ನು ಅವ್ರ ಪಾಪ ಹೊರ್ಗಡೆ ಹೋಗ್ತಾರಲ್ಲ, ಒಂದು ನಾಲ್ಕು ಜನ ಕುತ್ಕೊಳ್ಳೋ ಜಾಗದಲ್ಲಿ ಮುದ್ದೆ ತೊಗೊಂಡೋದ್ರೆ ಅವ್ರಿಗೇನಾದರೂ ಬ ನಾಲ್ಕು ಜನ ಏನಾದರೂ ಅಂದ್ಕೊತಾರೇನೋ ಬೇಡ ಅಂತ ಅಂತ ನಾನು ಸುಮ್ಮನೆ ಇದೆ. ಅವ್ರು ನೋಡಿದ್ರೆ ಮುದ್ದೆನೇ ತೊಗೊಂಬ ಅಂತ ಹೇಳಿದ್ರಂತೆ. ಅಂದರೆ ಅಲ್ಲಿ ಜೊತೆಯಲ್ಲಿ ಕುತ್ಕೊಳ್ಳೋರೆಲ್ಲ ಮುದ್ದೆನೇ ಪರವಾಗಿಲ್ಲ, ಮುದ್ದೆನೇ ತೊಗೊಂಬಪ್ಪ, ನಮಗೆ ಅನ್ನ ಎಲ್ಲ ತಿಂದು ಜೀರ್ಣ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ನಮ್ಮ ಯಜಮಾನ್ರು ಸಹ ನನ್ನ ಕೈಲೂ ಆಗಲ್ಲ, ಅಲ್ಲಿರೋರು ಸಹ ಅನ್ನ ಸಾಂಬಾರು ಮುದ್ದೆನೇ ತೊಗೊಂಬರ್ತಾರೆ, ನೀನು ಬೇಕಾದರೆ ನನಗೆ ಮುದ್ದೆನೇ ಮಾಡಿಕೊಡು, ಇಲ್ಲ ಅನ್ನ ಸಾಂಬಾರನ್ನೇ ಮಾಡಿಕೊಡು ಪರವಾಗಿಲ್ಲ, ಆದರೆ ಟಿಫನ್ ಐಟಮೆಲ್ಲ ಏನು ಬೇಡ ಅಂತ ಅಂದ್ಬಿಟ್ರು. ಸರಿ, ನಾವು ಅವ್ರು ಆ ಥರ ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಮುದ್ದೆ ಸಾಂಬಾರೇ ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಇಷ್ಟೇ ಫ್ರೆಂಡ್ಸ್, ಮುದ್ದೆ ಸಾಂಬಾರು. ಮುದ್ದೆ ಸಾಂಬಾರು ಮುಂದೆ ಅವರು ಬೇರೆ ಯಾವುದೂ ತಿನ್ನೋದಿಲ್ಲ, ಏನೂ ಇಷ್ಟನೂ ಆಗೋದಿಲ್ಲ. ಮುಂಚೆ ಎಲ್ಲ ಏನಾದರೂ ದೋಸೆ, ಉಪ್ಪಿಟ್ಟು, ಮತ್ತು ಇನ್ನೊಂದು ಚಪಾತಿ, ಪೂರಿ ಇದೆಲ್ಲ ಒಂದು ಏನೋ ಯಾವ್ದಾನ ಹಬ್ಗಳ ಟೈಮಲ್ಲಿ ಇಟ್ಕೊತಿದ್ರಂತೆ. ಆ ಥರ ಮಾಡಿದ್ರೆ ಆವಾಗೆಲ್ಲ ಹೇಳ್ತಿದ್ರಂತೆ, ಏನಾದರೂ ಈ ದೋಸೆ, ಪೂರಿ, ಚಪಾತಿ ಇದೆಲ್ಲ ಮಾಡಿದ್ರೆ ನಿಮ್ಮ ಮನೇಲಿ ಹಬ್ಬನಾ ಅಂತ ಕೇಳ್ತಿದ್ರಂತೆ ಆವಾಗ ಹಳ್ಳಿಗಳ ಕಡೆ ಎಲ್ಲ. ಇವಾಗ ಹಂಗಿಲ್ಲ ಫ್ರೆಂಡ್ಸ್, ದಿನ ಬೆಳಿಗ್ಗೆ ಆದರೆ ವಾರಕ್ಕಿಲ್ಲ ಅಂತಂದರೂ ಒಂದು ಎರಡು ಸರಿ ಮೂರು ಸರಿ ದೋಸೆ, ಉಪ್ಪಿಟ್ಟು, ಪೂರಿ, ಚಪಾತಿ, ಪಲಾವು ಎಲ್ಲ ಎಲ್ಲ ಥರ ವೆರೈಟೀಸನ್ನು ಮಾಡ್ತಾರೆ. ಆವಾಗ ಆ ಥರ ಇರಲಿಲ್ಲ. ಇವಾಗ ದಿನನಿತ್ಯನೂ ಹಬ್ಬನೇ.
ಆವಾಗಲಿಂದನೂ ಅವರು ಮುದ್ದೆ ಸಾಂಬಾರು ಬಿಟ್ಟು ಬೇರೆ ಏನೂ ತಿನ್ನೋಕ್ಕೆ ಇಷ್ಟಪಡ್ ಪಡ್ತಾ ಇರಲಿಲ್ಲ. ಅದಕ್ಕೆ ಇವಾಗಲೂ ಸಹ ಮುದ್ದೆ ಸಾಂಬಾರೇ. ನಿಜ ಅಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಮುದ್ದೆ ಆವತ್ತಿಂದ ಮುದ್ದೆ ತಿಂದವ್ರಿಗೆ ಯಾವುದೇ ರೀತಿ ಕಾಯಿಲೆಗಳಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಅವರು ಆರೋಗ್ಯವಾಗಿ ಗಟ್ಟಿಯಾಗಿ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ. ಮತ್ತು ತೋಟದ ಕೆಲಸ, ಚನ್ಕೆ ಕೆಲಸ ಮಾಡೋರು ಮುದ್ದೆ ತಿಂದು ಅವರು ಅಷ್ಟು ಚೆನ್ನಾಗಿ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಖುಷಿಯಾಗುತ್ತೆ. ನಮ್ಮ ತಾತನೂ ಅಷ್ಟೇ, ನಮ್ಮ ಅಮ್ಮವ್ರಪ್ಪ, ಅವ್ರಿಗೆ ಯಾವುದೇ ರೀತಿ ಕಾಯಿಲೆ ಇರ್ತಾಯಿರಲಿಲ್ಲ. ಒಂದು ಮಾತ್ರೆ ತಿಂದೋರಲ್ಲ, ಒಂದು ಗ್ಯಾಸ್ಟ್ರಿಕ್ಕು, ಶುಗರು, ಬಿ ಪಿ ಇದೆಲ್ಲ ಏನೂ ಇರ್ತಾನೆ ಇರಲಿಲ್ಲ ಫ್ರೆಂಡ್ಸ್ ಅವ್ರಿಗೆ. ಅವ್ರು ಸಾಯೋವರೆಗೂ ಮುದ್ದೆ ತಿಂದೇ ಬೆಳೆದ್ರಂತೆ ಅವರು. ಅವರು ಅಂದರೆ ಮುದ್ದೆ ತಿಂದೋರಿಗೆ ರೋಗ ಇಲ್ಲ ಅಂತ ನಮ್ಮ ತಾತ ಹೇಳ್ತಿದ್ರು. ನಮ್ಮ ಯಜಮಾನ್ರು ಅಷ್ಟೇ, ಅವರು ಮುದ್ದೆ ಚೆನ್ನಾಗಿ ತಿಂತಾರೆ. ಅವರು ಅದನ್ನೇ ಹೇಳ್ತಾರೆ, ಮುದ್ದೆ ಅನ್ನ ಸಾಂಬಾರು ಸಾಕು, ಬೇರೆ ಏನೂ ಮಾಡಿಕೊಡ್ಬೇಡ ಅಂತ. ಸರಿ ಅಂತ ಅಂದ್ಬಿಟ್ಟು ಇವತ್ತು ನಾನು ಅವರೇ ಬೇಳೆ ಹಾಕಿಬಿಟ್ಟು ಬದನೆಕಾಯಿ ಆಲೂಗೆಡ್ಡೆ ಹಾಕಿ ಸಾಂಬಾರು ಸಿಂಪಲಾಗಿ ಸಾಂಬಾರು ಮಾಡಿ ಅನ್ನ ಮಾಡಿಕೊಡೋಣ, ಅನ್ನ ಸಾಂಬಾರೇ ಹಾಕಿ ಕಳ್ಸೋಣ. ಮತ್ತು ಅವರು ಇಲ್ಲಿ ಬೆಳಗ್ಗೆ ತಿನ್ನೋದಕ್ಕೆ ಅಂತ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಾಂಬಾರು ಆಗಿದೆ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇದು ಅವರೆಬೇಳೆ ಸಾಂಬಾರು. ಬೇಳೆ ಸಾಂಬಾರು ಮಾಮೂಲಿ ಹುಣ್ಸೆಹಣ್ಣು ಹಾಕಿದ್ರೆ ಅವರೆಬೇಳೆ ಸಾಂಬಾರು ಮಾಡೋದು. ಅವರೆಬೇಳೆ ಸಾಂಬಾರಿಗೆ ಹುಣ್ಸೆಹಣ್ಣು ಹಾಕಿದ್ರೆ ಚೆನ್ನಾಗಿರಲ್ಲ. ಮತ್ತು ಇಲ್ಲಿ ಸಾಂಬಾರು ಪುಡಿ ಆದರೂ ಹಾಕ್ಬೋದು ಅಥವಾ ಧನಿಯಾ ಪುಡಿ ಆದರೂ ಹಾಕ್ಬೋದು. ಇಲ್ಲಾಂದರೆ ಸಾಂಬಾರು ಪುಡಿ ಧನಿಯಾ ಪುಡಿ ಏನು ಹಾಕ್ದಿರೆ ಒಣಗಿರೋ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟರೆ ಸಾಂಬಾರು ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ನಾನು ಈ ಥರ ಸಾಂಬಾರು ಮಾಡಿಕೊಂಡೆ. ಇನ್ನು ರಾತ್ರಿದು ಸ್ವಲ್ಪ ಮುದ್ದೆ ಇತ್ತು, ಮುದ್ದೆನೂ ಮತ್ತು ಅನ್ನ ಅವರೊಬ್ಬರಿಗೆ ಅಲ್ವಾ ಅಂತ ಅಂದ್ಬಿಟ್ಟು ಅದೇ ಅನ್ನನೂ ಮತ್ತು ಮುದ್ದೆ ಹಾಕ್ಬಿಟ್ಟು ಈ ಥರ ಮುದ್ದೆ ಮಾಡಿಕೊಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ರಾತ್ರಿದು ಏನಾದರೂ ಒಂದು ಮುದ್ದೆ ಮತ್ತು ಅನ್ನ ಇದ್ದರೆ ಈ ಥರ ಮುದ್ದೆಗೆ ಹಾಕ್ಬಿಟ್ಟು ಮುದ್ದೆ ಮಾಡಿಕೊಡ್ತಾರೆ. ಒಂದು ಟೈಮ್ಗೆ ತಿನ್ಬೋದು ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಎರಡು ಟೈಮು ಮೂರು ಟೈಮು ಅಂತಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ. ಒಂದು ಟೈಮಿಗೆ ನಾನು ಈ ಥರ ನಮ್ಮ ಕಡೆ ಎಲ್ಲರೂ ಹಳ್ಳಿಗಳ ಕಡೆ ಎಕ್ಸ್ಟ್ರಾ ಮುದ್ದೆ ಇದ್ದರೆ ಅದೇ ಮುದ್ದೆನೇ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಆ ಲಾಸ್ಟಲ್ಲಿ ಆ ನೀರನ್ನೆಲ್ಲ ಬಗ್ಸ್ಬಿಟ್ಟು ಆಮೇಲೆ ಹಸಿಟ್ಟು ಹಾಕಿ ಮುದ್ದೆ ಮಾಡ್ತಾರೆ. ಇವಾಗ ನಾನು ಅದೇ ಥರನೇ ಒಂದು ಮುದ್ದೆಗಾಗೋಷ್ಟು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸಾಂಬಾರಿಗೂ ಅಷ್ಟೇ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ.
ಮನೆಯಲ್ಲಿ ಹೆಣ್ಮಕ್ಳು ಎಷ್ಟೇ ದುಡಿದ್ರೂ ಲೆಕ್ಕಕ್ಕೆ ಇರೋದಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಒಂದೇ ಕ್ಷಣಕ್ಕೆ ಹಾಳು ಮಾಡ್ತಾರೆ.
ನಮ್ಮಂಥ ಹೆಣ್ಮಕ್ಳ ಪರಿಸ್ಥಿತಿ ಮನೆಯಲ್ಲಿ ಕೆಲಸ ಮಾಡಿದ್ರೆ ಆಚೆ ಕಡೆ ಹೋಗಿ ಬರ್ತಾರಲ್ಲ ಗಂಡಸರಿಗೆ, ಅವ್ರಿಗೆ ಅರ್ಥನೇ ಆಗಲ್ಲ. ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು, ನಾನು ಇಷ್ಟು ಕಷ್ಟಪಟ್ಟು ಮನೆಗೆ, ಮಕ್ಕಳಿಗೆ ಮತ್ತು ನನ್ನ ಗಂಡನಿಗೆ ಅವರೆಲ್ಲ ಚೆನ್ನಾಗಿರಲಿ ಅಂತ ನಾನು ಇಷ್ಟು ಇದು ಮಾಡ್ತೀನಿ, ಆದರೆ ನನ್ನ ಗಂಡನಿಗೆ ಅದು ಅರ್ಥನೇ ಆಗಲ್ಲ. ಇಷ್ಟೆಲ್ಲ ಮಾಡ್ತೀನಿ, ಇಷ್ಟೆಲ್ಲ ಚೆನ್ನಾಗಿ ನೋಡಿ ಕಲಿಸ್ತೀನಿ, ಅವ್ರಿಗೇನು ಬೇಕು ಏನು ಬೇಡ ಎಲ್ಲ ತಿಳ್ಕೊಂಡು ಅವ್ರ ಕೆಲ್ಸಕ್ಕೆ ಹೋಗೋ ಟೈಮ್ಗೆ, ಮಕ್ಕಳು ಸ್ಕೂಲ್ಗೆ ಹೋಗೋ ಟೈಮ್ಗೆ ಇಷ್ಟೆಲ್ಲ ಮಾಡಿ ಕಳಿಸ್ತೀನಿ. ಮತ್ತು ಹೊರಗಡೆ ಕೆಲಸ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ದರೂ ನಾನು ನನ್ನ ಗಂಡನಿಗೆ ಹೇಳಲ್ಲ, ಎಲ್ಲ ನಾನೇ ಮಾಡಿಕೊಂಡು ನಿಭಾಯಿಸ್ಕೊಂಡು ಹೋಗ್ತೀನಿ. ಆದರೆ ನನ್ನ ಗಂಡ ಲಾಸ್ಟಲ್ಲಿ ಒಂದು ಮಾತು ಅಂತಾರಲ್ಲ, ನಂಗೆ ಆವಾಗ ಆಗುತ್ತೆ ಎಷ್ಟು ಬೇಜಾರಾಗುತ್ತೆ ಅಂತಂದರು. ಏನಂತಾರೆ ಅಂದರೆ, ಈ ಏನು ಮಹಾ ಮನೆಯಲ್ಲಿ ಕೆಲಸ, ಒಂದು ಒಂದಿಬ್ಬರಿಗೆ ಅಡುಗೆ ಮಾಡ್ತೀಯ, ಒಂದು ನಾಲ್ಕು ಪಾತ್ರೆ ತೊಳಿತೀಯ, ನಾಲ್ಕು ಬಟ್ಟೆ ತೊಳಿತೀಯ ಅಷ್ಟೇ, ಇನ್ನೇನು ಮಹಾ ದೊಡ್ಡ ಕೆಲಸನಾ ಅದು ಅಂತ ಅಂದ್ಬಿಡ್ತಾರಲ್ಲ, ಆವಾಗ ಎಷ್ಟು ಬೇಜಾರಾಗುತ್ತೆ ಅಲ್ವಾ ಫ್ರೆಂಡ್ಸ್, ತುಂಬಾ ಬೇಜಾರಾಗುತ್ತೆ. ನನ್ನ ಫ್ರೆಂಡ್ ಅದನ್ನ ಹೇಳ್ಕೊಂಡು ಕಣ್ಣೀರು ಹಾಕಿದ್ರು. ನಿಜವಾಗ್ಲೂ ನನಗೆಷ್ಟು ಬೇಜಾರಾಯಿತು ಅಂದರೆ ಆ ಮಾತು ಕೇಳಿ. ಬರೀ ಅವ್ರಿಗೆ ಅಲ್ಲ ಫ್ರೆಂಡ್ಸ್, ಅವ್ರ ಮನೆಯಲ್ಲೇ ಅಲ್ಲ, ಎಲ್ಲರ ಮನೆಯಲ್ಲೂ ಅಷ್ಟೇ, ಎಲ್ಲ ಗಂಡಸರು ಅಷ್ಟೇ ಇದೇ ರೀತಿಯೇ ಅಂತಾರೆ. ಒಂದು ಹೆಣ್ಣು ಎಲ್ಲರನ್ನೂ ಬಿಟ್ಟು ಕೈ ಹಿಡಿದು ಗಂಡನ್ನೇ ನಂಬಿಕೊಂಡು ಬಂದಿರ್ತಾಳೆ. ಅಪ್ಪ ಅಮ್ಮ ಜೊತೆಯಲ್ಲಿ ಹುಟ್ಟಿದ್ರು, ಅಣ್ಣ ತಮ್ಮ ಅಕ್ಕ ತಂಗಿದಿರು, ಅವ್ರ ಮನೆಯಲ್ಲಿ ಎಲ್ಲ ಇಡೀ ಕುಟುಂಬನೇ ಬಿಟ್ಟು ತನ್ನ ಗಂಡ ಕೈ ಹಿಡ್ದಿದ್ದಾನೆ, ಅವನ್ನ ನಂಬಿಕೊಂಡು ಮನೆಗೆ ಬರ್ತಾಳೆ ಅಂತಂದರೆ ಗಂಡ ಅವಳಿಗೆ ಆಸರೆ ಆಗಿರಬೇಕು. ಅವಳ ಕಷ್ಟ ಸುಖ ಒಂದು ಏನೇ ಒಂದು ಸಮಸ್ಯೆ ಅವಳು ಬೇಕು ಬೇಡದಿರೋದನ್ನೆಲ್ಲ ಅದರಲ್ಲಿ ನೋಡಿಕೊಂಡು ಅವಳಿಗೆ ಸಮಾಧಾನ ಮಾಡಿ ಸಂತೋಷ ಕೊಡಬೇಕು ಕೊಡಬೇಕು ಅಲ್ವಾ ಫ್ರೆಂಡ್ಸ್. ಆದರೆ ಕಟ್ಕೊಂಡಿರೋ ಗಂಡನೇ ಆ ಥರ ಅಂತಂದ್ಬಿಟ್ರೆ ಪಾಪ ಅವಳು ನಮ್ಮ ಏನು ಮಾಡೋಕ್ಕಾಗುತ್ತೆ ಹೇಳಿ? ಎಷ್ಟು ನೋವು ತಿಂದುತ್ತೆ ಆ ಮಾತು ಕೇಳಿ, ಎಷ್ಟು ಬೇಜಾರಾಗುತ್ತೆ. ನಾದಿನಿದಿರ ಮುಂದೆ, ವಾರಗಿತ್ತಿರ ಮುಂದೆ, ಅತ್ತೆ ಮುಂದೆ ಈ ಥರ ಎಲ್ಲ ಅಂತಂದರೆ ತುಂಬ ಬೇಜಾರಾಗುತ್ತೆ ಅಲ್ವಾ. ಅವಳು ಎಷ್ಟು ಕಷ್ಟಪಟ್ಟಿರ್ತಾಳೆ, ಎಷ್ಟೆಲ್ಲ ನೋವು ತಿಂದಿರ್ತಾಳೆ, ಎಷ್ಟೆಲ್ಲ ಒಂದು ಕನಸು ಕಂಡಿರ್ತಾಳೆ, ನಮ್ಮ ಜೀವನ ಹಿಂಗೆ ಇರಬೇಕು, ನನ್ನ ಗಂಡನ ನಾನು ಹಿಂಗೆ ಇಟ್ಕೊಬೇಕು, ನನ್ನ ಮಕ್ಕಳು ಹೀಗೆ ಇರಬೇಕು, ಹೀಗೆ ಬದುಕಬೇಕು, ಹೀಗೆ ನಮ್ಮ ಜೀವನ ಇರಬೇಕು ಅನ್ನೋ ಆಸೆ ಎಷ್ಟಿರುತ್ತೆ ಅಲ್ವಾ ಫ್ರೆಂಡ್ಸ್. ಆದರೆ ಅಷ್ಟೆಲ್ಲ ಆಸೆ ಇಟ್ಕೊಂಡಿರೋ ಒಬ್ಬ ಹೆಣ್ಣಿಗೆ ಒಂದೇ ಒಂದು ಮಾತಿಂದ ಅದನ್ನೆಲ್ಲ ಒಂದು ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಡುತ್ತೆ ಅಂಥ ಮಾತು ಅಂದ್ಬಿಡ್ತಾರೆ. ಏನು ಮಹಾ ದೊಡ್ಡ ಕೆಲಸ ಅಂತ. ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ಫ್ರೆಂಡ್ಸ್, ಎಷ್ಟೆಲ್ಲ ಜವಾಬ್ದಾರಿ ಇರುತ್ತೆ. ಇದು ನಾನು ಇವತ್ತೇ ಅಲ್ಲ, ತುಂಬ ದಿವಸದಿಂದ ತುಂಬ ಜನಗಳಿಂದ ಕೇಳ್ತಾ ಇದ್ದೀನಿ. ಒಂದೊಂದು ಸರಿ ನಮ್ಮ ಯಜಮಾನ್ರು ಸಹ ನನಗೆ ಅಂದ್ಬಿಡ್ತಾರೆ, ಇವತ್ತೇನೋ ನಾನು ಬೆಳಗ್ಗೆ ಎದ್ದು ಅಡುಗೆ ಮಾಡ್ತಾಯಿದ್ದೀನಿ, ಮುಂಚೆ ನಾನು ಬೆಳಗ್ಗೆ ಟೈಮ್ ಅಡುಗೆ ಮಾಡ್ತಾಯಿರಲಿಲ್ಲ, ಒಬ್ಳಿಗೆ ಅಂತ ಅಂದ್ಬಿಟ್ಟು ಸುಮ್ಮನೆ ಮಾ ಆಗೋಗ್ಬಿಡ್ತಿದ್ದೆ. ಇವಾಗ ನಮ್ಮ ಯಜಮಾನ್ರಿಗೆ ಅಡುಗೆ ಮಾಡ್ತಾಯಿದ್ದೀನಿ ಈ ಹಾಗಂತಂದ್ಬಿಟ್ಟು ಇವತ್ತಿನ ಮಾತು ಹೇಳ್ತಾ ಇಲ್ಲ ನಾನು.
ತುಂಬ ಸರಿ ಬೆಳಗ್ಗೆ ಟೈಮ್ ಅಡುಗೆ ಮಾಡಿಲ್ಲ ಅಂತಂದರೆ ಏನಂತೆ, ಆದರೆ ತುಂಬ ಮನೆಯಲ್ಲಿ ಕೆಲಸ ಜಾಸ್ತಿ ಇರುತ್ತೆ. ಎಷ್ಟೋ ಟೈಮು ನಾನು ಆ ಕೆಲಸನೆಲ್ಲ ಮಾಡಿಕೊಂಡು ಊಟ ಮಾ ಬೆಳಗಿನ ಬೆಳಗ್ಗೆ ತಿನ್ನೋ ಊಟನ ಮಧ್ಯಾಹ್ನ ತಿಂದಿದ್ದೀನಿ. ಆದರೆ ಅವರು ಈ ಗಂಡಸರಿಗೆ ಕಾಣಿಸೋದೇ ಇಲ್ಲ ಫ್ರೆಂಡ್ಸ್. ಆ ಒಂದು ಮಾತಿಂದ ಎಷ್ಟು ಬೇಜಾರಾಗೋಗ್ಬಿಡುತ್ತೆ ಗೊತ್ತಾ, ತುಂಬಾ ಬೇಜಾರಾಗೋಗ್ಬಿಡುತ್ತೆ ಆ ಮಾತು ಅನ್ನೋದಕ್ಕಿಂತ. ಅದಕ್ಕೆ ಹೇಳ್ತಾ ಇದ್ದೀನಿ,
ಮನೆಯಲ್ಲಿ ಎಷ್ಟೇ ದುಡಿದ್ರೂ ನಮಗೆ ಈ ಮಾತು ಕೇಳೋದು ತಪ್ಪೋದಿಲ್ಲ ಅಲ್ವಾ ಫ್ರೆಂಡ್ಸ್? ಹೊರಗಡೆ ದುಡ್ಕೊಂಬಂದರೂ ಅಷ್ಟೇ, ಒಳಗಡೆ ದುಡಿದ್ರೂ ಅಷ್ಟೇ. ಇದು ಹೆಣ್ಮಕ್ಳ ಹಣೆ ಬರ ಅಂತಲೇ ಅಂದ್ಕೊತೀನಿ. ಎಷ್ಟೇ ಓದಿರ್ ಓದಿದರೂ ಮನೇಲಿ ಮಾಡೋದು ತಪ್ಪಲ್ಲ, ಮನೇಲಿ ಮಾಡೋದು ಅದು ನಮ್ಮ ಕರ್ತವ್ಯ ಅಂತಂದರೂ ಮನೇಲಿ ಗಂಡಸರಿಗೆ ಅದು ಅರ್ಥ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಏನೋ ನನಗೆ ಗೊತ್ತಿರೋ ಅಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡು ಹೇಳ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ನನ್ನ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಅದಕ್ಕೂ ಕ್ಷಮೆ ಇರಲಿ. ಈಗ ನಮ್ಮ ಯಜಮಾನರು ಸಹ ಅವರು ಕೆಲಸಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದಾರೆ. ನಾನು ಸಹ ಬಾಕ್ಸ್ಗೆ ಹಾಕಿ ಅವ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಮತ್ತು ಲಂಚ್ ಬ್ಯಾಗ್ ಒಂದು ತೊಗೊಬೇಕು. ನಾನು ಇಷ್ಟು ದಿವಸ ಅದ್ರ ಲಂಚ್ ಬ್ಯಾಗ್ ಬಗ್ಗೆ ನಾನೇನು ಅಷ್ಟೊಂದು ಕೇರ್ ಮಾಡ್ಕೊಂಡಿರಲಿಲ್ಲ. ಇನ್ನು ಮುಂದೆ ಇವ್ರು ಏನಾದರೂ ಪರ್ಮನೆಂಟಾಗಿ ಅಲ್ಲಿಗೆ ಕೆಲ್ಸಕ್ಕೆ ಹೋದರೆ ಒಂದು ಬ್ಯಾಗ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಇದೊಂದು ಬ್ಯಾಗು ಚೆನ್ನಾಗಿತ್ತು, ಇದರಲ್ಲೇ ಹಾಕಿಟ್ಟಿದ್ದೀನಿ. ನಮ್ಮ ಯಜಮಾನ್ರು ಬೇಡ ಅಂತಾರೆ, ಬೇಡ ಬ್ಯಾಗು ಇದೇ ಇಲ್ಲಿ ಇದೇ ಚೆನ್ನಾಗಿರುತ್ತೆ ಅಂತ. ಆದರೆ ಬೇಡ, ಇದು ಇದು ತಾಂಬೂಲದ್ದು ಬ್ಯಾಗ್ ಬರುತ್ತಲ್ಲ ಫ್ರೆಂಡ್ಸ್, ಈಗ ಏನಾದರೂ ಗೃಹಪ್ರವೇಶ ಮತ್ತು ಮದುವೆಗೆ ಹೋಗ್ತಾರಲ್ಲ ಅದ್ರಲ್ಲಿ ಕೊಡ್ತಾರಲ್ಲ ಬ್ಯಾಗು, ಆ ಬ್ಯಾಗು ಇದು ನಾನು ಏನಕ್ಕಾದರೂ ಅಂಗಡಿಗೆ ಹೋಗುವಾಗ ಇಟ್ಕೊಂಡಿದ್ದೆ, ಚೆನ್ನಾಗಿರುತ್ತೆ. ಏನಾದರೂ ಹಾಲು ಬೇರೆ ಏನಾದರೂ ಅಂಗಡಿಗೆ ಹೋದಾಗ ಸಣ್ಣ ಪುಟ್ಟ ಸರಕು ತೊಗೊಂಬಂದರೆ ಇದರಲ್ಲಿ ಹಾಕೊಂಬಂದರೆ ಚೆನ್ನಾಗಿರುತ್ತೆ ಅಂತ ಇಟ್ಕೊಂಡಿದ್ದೆ. ಈ ಥರ ಬ್ಯಾಗ್ ಏನಾದರೂ ಬಂದರೆ ನಾನು ಸಾಮಾನ್ಯವಾಗಿ ಬಿಸಾಡೋದಿಲ್ಲ, ಇಟ್ಕೊಂಡಿರ್ತೀನಿ. ಅದೇ ಆದರೆ ಆ ಬ್ಯಾಗಲ್ಲೇ ಇವಾಗ ಬಾಕ್ಸ್ಗೆ ಹಾಕಿ ಕೊಟ್ಟಿದ್ದೀನಿ. ನಮ್ಮ ಯಜಮಾನ್ರು ಇರೋವಾಗಲೇ ಸ್ವಲ್ಪ ಮನೆಯೆಲ್ಲ ಕಸ ಗುಡಿಸ್ಕೊಂಬೋಣ ಅಂತ ಕಸ ಗುಡಿಸ್ಕೊತಾ ಇದ್ದೀನಿ. ಈ ಇತ್ತೀಚೆಗೆ ಸ್ವಲ್ಪ ಬೇಗನೆ ಎದ್ದೋಳೋದ್ರಿಂದ ಕೆಲಸ ಎಲ್ಲ ಮನೇಲಿ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ಸೋಂಬೇರಿತನವೂ ಇರೋದಿಲ್ಲ. ಮುಂಚೆ ಎಲ್ಲ ಸ್ವಲ್ಪ ಸೋಂಬೇರಿತನ ಇರ್ತಾಯಿತ್ತು, ಆದರೆ ಇವಾಗಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಕಸ ಎಲ್ಲ ಗುಡಿಸಿ ಮತ್ತು ನಾನು ನಿಮಗೆ ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಬೆಳಗ್ಗೆಯಿಂದ ಇಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಅವರು ಸಹ ಕೆಲ್ಸಕ್ಕೆ ಹೋದರು. ಟೈಮ್ ಬಂದು ಇವಾಗ ಹನ್ನೊಂದುವರೆ ಆಗಿದೆ. ಬೆಳಗ್ಗೆ ಎಲ್ಲ ಅಡುಗೆ ಮಾಡಿ ನಂದು ಟಿಫನ್ನು ಬೆಳಗ್ಗೆ ಮುದ್ದೆ ಇತ್ತು, ಮುದ್ದೆನೇ ತಿಂದ್ಕೊಂಡೆ ನಾನು ಸಹ ಇವತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಇಷ್ಟೊತ್ತಾಯಿತು ಫ್ರೆಂಡ್ಸ್. ಕೆಲಸ ಎಲ್ಲ ಮುಗಿಸಿ ಒಂದು ವಿಡಿಯೋ ಇತ್ತು ಅಪ್ಲೋಡ್ ಮಾಡಿ ಮಾಡಿದ್ದು.
ಇವಾಗ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ. ಇಷ್ಟು ಬೇಗ ಸ್ನ್ಯಾಕ್ಸ್ ಯಾಕೆ ಅಂತಂದರೆ ನಮ್ಮ ನಮ್ಮ ಅಣ್ಣನ ಮಗಳು ಬರ್ತಿದ್ದಾಳೆ, ಅಂದರೆ ನನ್ನ ತಂಗಿ ಆಗಬೇಕು, ಅವಳು ಬರ್ತಾ ಇದ್ದಾರೆ. ಅವರು ಮನೆ ಗೃಹ ಪ್ರವೇಶ ಇದೆಯಂತೆ, ಅವ್ರು ಕಾರ್ಡ್ ಕೊಡೋಕೆ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇವಾಗ ಏನಾದರೂ ಅವ್ರಿಗೋಸ್ಕರ ಸ್ನ್ಯಾಕ್ಸ್ ಮಾಡೋಣ. ಬರ್ತಾಯಿದ್ದಾರೆ, ತುಂಬ ಅಪರೂಪಕ್ಕೆ ಬರ್ತಾಯಿದ್ದಾರೆ, ಅವ್ರು ಜಾಸ್ತಿ ಬರೋದೇ ಇಲ್ಲ. ಹಾಗೆ ಯಾಕೆ ವಾಪಸ್ ಕಳಿಸೋದು, ಏನಾದರೂ ಒಂದು ಮಾಡಿ ಸ್ನ್ಯಾಕ್ಸ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂದ್ಕೊಂಡಿನಿ. ನೋಡೋಣ. ಸ್ವಲ್ಪ ಕ್ಯಾಬೇಜ್ ಇದೆ, ಕ್ಯಾಪ್ಸಿಕಮ್ ಇದೆ, ಮತ್ತು ಹೂಕೋಸಿದೆ. ಇದನ್ನೆಲ್ಲ ಹಾಕ್ಬಿಟ್ಟು ಏನಾದರೂ ಒಂದು ಬೋಂಡ ಥರನೋ ಒಂದು ಏನಾದರೂ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಅಷ್ಟು ಕೆಲಸ ಮಾಡಿ ಸುಸ್ತಾಗೋಗ್ಬಿಟ್ಟಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಇವಾಗ ಯಾಕೋ ತುಂಬಾ ಸುಸ್ತಾಗ್ತಾಯಿದೆ. ಹೇಳಿದ್ನಲ್ಲ, ನನಗೆ ಕಾಲು ನೋವು ಬೇರೆ ಜಾಸ್ತಿ ಆಗ್ತಾಯಿದೆ, ಯಾಕೋ ಗೊತ್ತಿಲ್ಲ, ತುಂಬ ಕಾಲು ನೋವ್ತಾಯಿದೆ ಫ್ರೆಂಡ್ಸ್ ನನಗೆ. ತುಂಬ ಹೊತ್ತು ನಿಂತ್ಕೊಳಕ್ಕೂ ಆಗಲ್ಲ, ಜಾಸ್ತಿ ಓಡಾಡೋಕ್ಕೂ ಆಗ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ನೋಡೋಣ, ಈ ವಾರದಲ್ಲೇ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲೂ ನನಗೆ ಸೆಟ್ ಆಗ್ತಾಯಿಲ್ಲ, ಆನೇಕಲ್ಗೆ ಹೋಗಬೇಕು ಫ್ರೆಂಡ್ಸ್. ಆನೇಕಲ್ಲಲ್ಲಿ ಹೋಗಿ ತೋರಿಸ್ಕೊಳ್ಳೋಣ. ಅಲ್ಲಿ ಮೂಳೆ ಡಾಕ್ಟ್ರು ಹಾಸ್ಪಿಟ್ಲಿದೆ ಫ್ರೆಂಡ್ಸ್, ಮೂಳೆ ಹಾಸ್ಪಿಟ್ಲು. ನಿಜವಾಗ್ಲೂ ಅಲ್ಲಿಗೆ ಹೋದರೆ ನನಗೆ ಕಾಲು ನೋವೆಲ್ಲ ಮೇಲಾಗುತ್ತೆ. ಒಂದು ಸರಿ ಹೋಗಿ ಅಲ್ಲಿ ತೋರಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈ ವಾರದಲ್ಲಿ ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟ್ ಮಾಡಿದ್ದೀನಿ, ಇವಾಗ ಏನಾದರೂ ಸ್ವಲ್ಪ ರೆಸಿಪಿ ಮಾಡ್ತೀನಿ, ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನನಗೆ ತುಂಬ ಒಂದು ಗೆಲುವು ಅಂತ ಹೇಳ್ತೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ನಿಮ್ಮ ನೀವು ಸಪೋರ್ಟ್ ಮಾಡೋದ್ರಿಂದ. ನಾನು ಈ ಪ್ರಾಬ್ಲಮ್ನ ಆಗಲೇ ಈಗಾಗಲೇ ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿ ನನಗೆ. ಇನ್ನಿಷ್ಟು ಕೇಳ್ಕೊತೀನಿ ಫ್ರೆಂಡ್ಸ್, ನೀನು ಕೇಳ್ಕೊಳಕ್ಕೆ ಇಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಐಬ್ರೋಸ್ ಮಾಡ್ಕೊಂಬರೋಣ ಅಂತ ಹೋಗಿದ್ದೆ, ಆದರೆ ಐಬ್ರೋಸ್ ಅದೇನೋ ಅವ್ರಿಗೆ ಗೊತ್ತಿಲ್ಲ, ಸ್ಟೋ ಪಾರ್ಲರೇ ಓಪನ್ ಮಾಡ್ತಾಯಿಲ್ಲ. ಅವ್ರು ಫಸ್ಟ್ ಇದ್ದವ್ರು ಬರ್ತಾಯಿಲ್ವಂತೆ, ಊರಿಗೆ ಹೋಗಿದ್ದಾರೆ. ಈಗ ಹಳೆ ಇನ್ನೊಬ್ರು ಇರೋದು, ಅವರು ಸರಿಯಾಗಿ ಬರ್ತಾರೆ ಬರಲ್ಲ ಏನು ಹೇಳ್ತಾನೇ ಇಲ್ಲ. ನೋಡೋಣ ಯಾವಾಗ ಈಗ ಭಾನುವಾರ ಗೃಹಪ್ರವೇಶ ಇದೆ, ಅಷ್ಟೊತ್ತಿಗೆ ನಾನು ಮಾಡಿಸ್ಕೊಬೇಕು ಫ್ರೆಂಡ್ಸ್ ಐಬ್ರೋ. ಓಕೆ ಫ್ರೆಂಡ್ಸ್, ಬನ್ನಿ ಸ್ಟಾರ್ಟ್ ಮಾಡ್ತೀನಿ. ಇದೆ ನೋಡಿ ಫ್ರೆಂಡ್ಸ್, ಖಾರದ ಪುಡಿ ಖಾಲಿಯಾಗಿತ್ತು, ಸ್ವಲ್ಪ ಖಾರದ ಪುಡಿ ಬೇಕಾಗಿತ್ತು. ನನ್ನ ಫ್ರೆಂಡ್ ಮನ್ ನನ್ನ ಫ್ರೆಂಡ್ ಹತ್ರ ಈಸ್ಕೊಂಡೆ ಖಾರದ ಪುಡಿ, ತುಂಬ ಖಾರ ಇದೆ ಅಂತ ಹೇಳಿದ್ದಾಳೆ.
ಕರೆಂಟ್ ಇಲ್ಲ ಫ್ರೆಂಡ್ಸ್, ಕರೆಂಟ್ ಹೋಗ್ಬಿಟ್ಟಿದೆ. ಇವತ್ತು ತಿಂಗಳು ಕರೆಂಟು ತಿಂಗಳು ಕರೆಂಟು ತೆಗ್ದಿದ್ದಾರೆ. ಇನ್ನು ಸಂಜೆ ಆರು ಗಂಟೆವರೆಗೂ ನಮಗೆ ಕರೆಂಟ್ ಇಲ್ಲ. ನಾನು ಬೆಳಗ್ಗೆ ಚಾರ್ಜಿಂಗ್ ಇನ್ನು ಎಷ್ಟಿದೆ ಅಂತಂದರೆ ಇನ್ನು ಫಿಫ್ಟಿ ಪರ್ಸೆಂಟ್ ಇದೆ ಚಾರ್ಜಿಂಗು. ಆದರೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊತೀನಿ ಅಷ್ಟೇ. ಗಾಳಿ ಜಾಸ್ತಿ ಇದೆ, ಏನಾದರೂ ಸೌಂಡು ಆ ಗಾಳಿಗೆ ಏನಾದರೂ ಸೌಂಡ್ ಆದರೆ ನನಗೆ ಯಾರೋ ಬಂದರು ಅಂತ ಅನಿಸುತ್ತೆ. ಅದಕ್ಕೆ ಬಗ್ಗೆ ಬಗ್ಗೆ ನೋಡ್ತಾ ಇದ್ದೀನಿ, ಯಾರಾದರೂ ಬಂದ್ಬಿಡ್ತಾರೆ ಏನೋ ಅಂತ. ಅಷ್ಟೇ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊತೀನಿ. ಚಾರ್ಜಿಂಗ್ ಇಲ್ಲ ಅದರಲ್ಲಿ, ಕರೆಂಟ್ ಬೇರೆ ಇನ್ನು ಆರು ಗಂಟೆವರೆಗೂ ಕರೆಂಟ್ ಬರೋದಿಲ್ಲ ಅದಕ್ಕೆ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ, ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ಲ, ಅದ್ರ ಡೇಟಾ ಮುಗೀತಾ ಬರ್ತಿದೆ ಅಂತ ಮೆಸೇಜ್ ಬೇರೆ ಬರ್ತಾ ಇದೆ. ಚಿಂತಿಸಿದೆ ಅಂತ ಮೆಸೇಜ್ ಬಂದಿದೆ. ಏನು ನೋಡೋಣ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಏನೇನಾಯಿತು ತರಕಾರಿ. ಹೂಕೋಸ್ ಇದೆ, ಕ್ಯಾಬೇಜ್ ಇದೆ, ಕ್ಯಾಪ್ಸಿಕಮ್ಮು ಇದೆ. ನೋಡೋಣ ಫ್ರೆಂಡ್ಸ್, ಫಸ್ಟಿಗೆ ಇವೆರಡು ಮಾಡ್ತೀನಿ, ಆಮೇಲೆ ಕ್ಯಾಪ್ಸಿಕಮ್ಮು ಬಜ್ಜಿ ಮಾಡ್ತೀನಿ. ಫಸ್ಟು ಕ್ಯಾಬೇಜನ್ನು ಹೂಕೋಸ್ ಕಾಲಿಫ್ಲವರು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ನಾನು ಸಿಗ್ತೀನಿ. ಇನ್ನು ಇದನ್ನೆಲ್ಲ ರೆಡಿ ಮಾಡ್ಕೊಳೋದೆಲ್ಲ ಶೇರ್ ಮಾಡ್ತಾ ಹೋದರೆ ನನ್ನ ಚಾರ್ಜಿಂಗ್ ನಿಲ್ಲಲ್ಲ, ಚಾರ್ಜಿಂಗ್ ಇರಲ್ಲ. ಓಕೆ ಫ್ರೆಂಡ್ಸ್, ಫಸ್ಟ್ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ.
ಕ್ಯಾಬೇಜು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕ್ಕೋಬೋದು. ಮತ್ತು ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೊಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ತುಂಬ ಸಿಂಪಲ್ಲಾಗಿ ಮಾಡಿದ್ರು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇವಾಗ ಇದಕ್ಕೆ ನಾನು ಕಡಲೆ ಹಸಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಸಿಟ್ಟು ಮತ್ತು ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಬೇಕಾದರೆ ನಾವು ಸ್ವಲ್ಪ ಅಕ್ಕಿ ಹಸಿಟ್ಟೂ ಹಾಕ್ಕೋಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಮತ್ತು ಕ್ಯಾಬೇಜಲ್ಲಿ ಸ್ವಲ್ಪ ನೀರು ನಾವು ಕಲಸಿಟ್ಟಾದಮೇಲೆ ಅದು ನೀರು ಬಿಟ್ಕೊಳುತ್ತೆ. ಸ್ವಲ್ಪ ಆದಷ್ಟು ಗಟ್ಟಿಯಾಗಿ ಕಲಿಸ್ಕೊಂಡು ಇವಾಗ ಅದನ್ನ ನೋಡಿ, ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಅದೇ ರೀತಿಯೇ ಉಂಡೆ ಉಂಡೆಯಾಗಿ ಬಿಟ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿತ್ತು. ನಾನೇನೋ ಮಾಡೋಣ ಅಂತ ಹೋಗಿದ್ದೆ, ಗೋಬಿ ಇದು ಏನದು ಹೂಕೋಸೆಲ್ಲ ಇತ್ತು, ಅದರಲ್ಲೇ ಮಾಡೋಣ ಬಜ್ಜಿ ಮಾಡೋಣ, ಕ್ಯಾ ಕ್ಯಾಪ್ಸಿಕಮಲ್ಲೆಲ್ಲ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ನನ್ನ ಕೈಲಿ ನಿಂತ್ಕೊಂಡು ಮಾಡೋಕ್ಕಾಗ್ತಾಯಿರಲಿಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ಸರಿ ಬೇಡ ಬಿಡು ಅಂತಂದ್ಬಿಟ್ಟು ಬರೀ ಕ್ಯಾಬೇಜಿದು ಈ ಥರ ಒಂದು ಬೋಂಡ ಥರ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ನಾನು ಗೋಬಿ ಮಂಚೂರಿಯನ್ನು ಸ್ವಲ್ಪ ಮಾಡಿಕೊಂಡೆ, ಆ ರೆಸಿಪಿ ನಾನು ಶೇರ್ ಮಾಡೋಕ್ಕಾಗಿಲ್ಲ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಮತ್ತು ನಾನು ಹೇಳಿರೋ ಮಾತಿಂದ ಯಾರಿಗಾದ್ರೂ ಬೇಜಾರಾದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ತುಂಬ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.